ನಮಸ್ಕಾರ, ಇವತ್ತಿನ ವಿಡಿಯೋದಲ್ಲಿ ಕರ್ನಾಟಕದ ಪ್ರಮುಖ ಸ್ಥಳಗಳು ಮತ್ತು ಅಲ್ಲಿನ ಪ್ರಾಮುಖ್ಯತೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಹಾಗೆ ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಮೊದಲನೇದಾಗಿ ಕಿತ್ತೂರು. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಚೆನ್ನಮ್ಮ ಆಳಿದ ಊರು. ರಾಣಿ ಚೆನ್ನಮ್ಮನ ನೆನಪಿಗೆ ಒಂದು ವಸ್ತು ಸಂಗ್ರಹಾಲಯವಿದೆ ಹಾಗೂ ಸೈನಿಕ ಶಾಲೆಯೂ ಕೂಡ ಇದೆ. ಕೂಡಲ ಸಂಗಮ, ಬಸವಣ್ಣನವರು ಕೂಡಲ ಸಂಗಮದಲ್ಲಿ ಐಕ್ಯವಾದ ಪುಣ್ಯಸ್ಥಳ. ಕೃಷ್ಣರಾಜಸಾಗರ ಸುಂದರ ಜಲಾಶಯ, ಕಾವೇರಿಗೆ ಕಟ್ಟಲಾಗಿರುವ ಅಣೆಕಟ್ಟು ಹಾಗೂ ವಿಶ್ವವಿಖ್ಯಾತ ಬೃಂದಾವನ ಉದ್ಯಾನವಿದೆ. ಕೆಜಿಎಫ್ ಪ್ರಪಂಚದಲ್ಲಿ ಆಳವಾದ ಚಿನ್ನದ ಗಣಿ ಇರುವ ಪ್ರದೇಶ. ಕರ್ನಾಟಕದ ಪ್ರಸಿದ್ಧ ಚಿನ್ನದ ಗಣಿ ಇದೆ. BEML ಕಾರ್ಖಾನೆ ಸಹ ಇಲ್ಲಿದೆ. ಕಾರ್ಕಳ 41 ಅಡಿ ಎತ್ತರದ ಗೊಮ್ಮಟ ಮೂರ್ತಿಗೆ ಪ್ರಸಿದ್ಧಿ. ಕಾರವಾರ ಜಿಲ್ಲಾ ಕೇಂದ್ರ, ಬಂದರು, ನಿಸರ್ಗ ರಮಣೀಯ ಪ್ರದೇಶ, ಕಾಳಿ ನದಿ ಸಮುದ್ರವನ್ನು ಸೇರುವ ಸ್ಥಳ ಹಾಗೂ ಸುಂದರ ನೌಕಾನೆಲೆ ಇಲ್ಲಿದೆ. ಉಳವಿ ಶೈವ ಕ್ಷೇತ್ರ, ಚನ್ನಬಸವಣ್ಣ ಎಂಬ ವಚನಕಾರನ ಗದ್ದುಗೆ ಇದೆ. ಐಹೊಳೆ ನಾಗರ ಮತ್ತು ದ್ರಾವಿಡ ವಾಸ್ತುಶೈಲಿಗಳ ದೇವಾಲಯಗಳ ಪ್ರಯೋಗಶಾಲೆಯಾಗಿದ್ದ ಇತಿಹಾಸ ಪ್ರಸಿದ್ಧ ಸ್ಥಳ. ಲಾಡಖಾನ್ ದೇವಾಲಯ, ಹುಚ್ಚುಮಲ್ಲಿಗುಡಿ, ಮೇಗುತಿ, ದುರ್ಗಿ ಮೊದಲಾದ ದೇವಾಲಯಗಳು ಇಲ್ಲಿವೆ. ಉಡುಪಿ ಪ್ರಸಿದ್ಧ ಕೃಷ್ಣ ದೇವಾಲಯವಿರುವ ಪುಣ್ಯಸ್ಥಳ. ಬೆಳ್ಳಿ ರಥ, ಕನಕನ ಕಿಂಡಿ ಹಾಗೂ ಅಷ್ಟಮಠಗಳು ಮತ್ತು ಮಧ್ಯತೀರ್ಥ ಅನಂತೇಶ್ವರ ದೇವಾಲಯಗಳಿಗೆ ಖ್ಯಾತಿ. ಆಗುಂಬೆ ಕರ್ನಾಟಕದಲ್ಲಿ ಹೆಚ್ಚು ಮಳೆ ಬೀಳುವ ಪ್ರದೇಶ, ಸೂರ್ಯಾಸ್ತ ನೋಡಲು ಬಲು ಚೆನ್ನ. ಕುದುರೆಮುಖ 6215 ಅಡಿ ಎತ್ತರದ ಬೆಟ್ಟ ನಿಸರ್ಗ ಸೌಂದರ್ಯಕ್ಕೆ ಹೆಸರಾದ ಪ್ರದೇಶ. ಸುಂದರ ಗಿರಿಧಾಮ, ಕಬ್ಬಿಣದ ಅದಿರು ತೆಗೆಯುವ ಕೈಗಾರಿಕೆಗೆ ಪ್ರಸಿದ್ಧಿ. ಚಿಕ್ಕಮಗಳೂರು ಜಿಲ್ಲೆಗೆ ಸೇರಿದೆ. ಅಬ್ಬೆ ಮಡಿಕೇರಿಗೆ ಸಮೀಪದ ಸುಂದರ ಜಲಪಾತ. ಅಂಬಿಕಾನಗರ ಕಾಳಿ ನದಿ ಯೋಜನಾ ಪ್ರದೇಶ, ನಾಗಝರಿ ವಿದ್ಯುತ್ ಉತ್ಪಾದನಾ ಕೇಂದ್ರವಿದೆ. ಆದಿಚುಂಚನಗಿರಿ 3321 ಅಡಿ ಎತ್ತರದ ಕಾಲಭೈರವ ಕ್ಷೇತ್ರ, ಮಯೂರಧಾಮವಿದೆ. ಇಕ್ಕೇರಿ ಕೆಳದಿ ರಾಜರ ರಾಜಧಾನಿ, ಅಘೋರೇಶ್ವರ ದೇವಾಲಯವಿದೆ. ಇಟಗಿ ಮಹಾದೇವ ದೇವಸ್ಥಾನಕ್ಕೆ ಖ್ಯಾತಿ. ಉಚ್ಚಳ್ಳಿ ಜಲಪಾತ ಲೂಶಿಂಗ್ಟನ್ ಫಾಲ್ಸ್ ಎನ್ನುತ್ತಾರೆ. ಅಘನಾಶಿನಿ ನದಿ 400 ಅಡಿಗಳ ಎತ್ತರದಿಂದ ನೀರು ಬೀಳುತ್ತದೆ. ಕುಣಿಗಲ್ ಇಲ್ಲಿ ಅಶ್ವವರ್ಧನ ಶಾಲೆ ಇದೆ. ಉತ್ತಮ ಜಾತಿ ಕುದುರೆ ಸಾಕುತ್ತಾರೆ. ಕುಂಸಿ ಮ್ಯಾಂಗನೀಸ್ ಗಣಿಗಳಿಗೆ ಖ್ಯಾತಿ. ಕೂಡಲಿ ತುಂಗಾ ಮತ್ತು ಭದ್ರಾ ನದಿಗಳ ಸಂಗಮ ತಾಣ ಹಾಗೂ ಶೃಂಗೇರಿ ಮಠವಿದೆ. ಗೋಕಾಕ್ ಜಲಪಾತ ಗೋಕಾಕ್ಗೆ ಸಮೀಪದಲ್ಲಿರುವ ರಮಣೀಯ ಜಲಪಾತ. ಜೋಗ್ ಜಲಪಾತ ವಿಶ್ವವಿಖ್ಯಾತ ಜಲಪಾತ. ನೀರು 4 ವಿಭಾಗಗಳಾಗಿ ಧುಮ್ಮುಕ್ಕುವ ದೃಶ್ಯ ಮನೋಹರ. 960 ಅಡಿ ಎತ್ತರದಿಂದ ನೀರು ಧುಮ್ಮುಕ್ಕುತ್ತದೆ. ಸಮೀಪದಲ್ಲಿ ಪ್ರಸಿದ್ಧ ಶರಾವತಿ ಜಲವಿದ್ಯುತ್ತಾಗಾರ, ಲಿಂಗನಮಕ್ಕಿ ಅಣೆಕಟ್ಟು ಇಲ್ಲಿದೆ. ಮಾಗೋಡು ಜಲಪಾತ ಗಂಗಾವಳಿ ನದಿ 650 ಅಡಿ ಎತ್ತರದಿಂದ ನೀರು ಬೀಳುತ್ತದೆ ಹಾಗೂ ಸುಂದರ ಜಲಪಾತ. ಲಾಲ್ಗುಳಿ ಜಲಪಾತ ಕಾಳಿ ನದಿ ಸೃಷ್ಟಿಸಿರುವ 300 ಅಡಿ ಎತ್ತರದ ಜಲಪಾತ. ಶಿವನ ಸಮುದ್ರ, ಗಗನಚುಕ್ಕಿ ಭರಚುಕ್ಕಿ ಜಲಪಾತಗಳು, ಮೆಟ್ಟಿಲು ವಿದ್ಯುತ್ ಉತ್ಪಾದನಾ ಕೇಂದ್ರವಿದೆ.
ಹಬ್ಬೆ ಜಲಪಾತ ಕೆಮ್ಮನಗುಂಡಿಗೆ ಸಮೀಪದ ಜಲಪಾತ. ಎರಡು ವಿಭಾಗಗಳಿದ್ದು ಒಂದು ಚಿಕ್ಕ ಹೆಬ್ಬೆ ಮತ್ತು ದೊಡ್ಡ ಹೆಬ್ಬೆ. ಕೈದಾಳ ಇಲ್ಲಿ ದ್ರಾವಿಡ ಶೈಲಿಯ ಚನ್ನಕೇಶವ ದೇವಾಲಯವಿದೆ. ಕೊಲ್ಲೂರು ಮೂಕಾಂಬಿಕೆ ದೇವಾಲಯಕ್ಕೆ ಪ್ರಸಿದ್ಧಿ. ಕೊಳ್ಳೇಗಾಲ ಪ್ರಸಿದ್ಧ ಮಹದೇಶ್ವರ ಸ್ವಾಮಿ ದೇವಾಲಯ ಇರುವ ಮಹದೇಶ್ವರ ಗಿರಿಕ್ಷೇತ್ರ. ಗದಗ ವೀರನಾರಾಯಣ ದೇವಸ್ಥಾನಕ್ಕೆ ಪ್ರಸಿದ್ಧಿ. ಗೋಕರ್ಣ ಯಾತ್ರಾಸ್ಥಳ ಮಹಾಬಲೇಶ್ವರ ದೇವಸ್ಥಾನಕ್ಕೆ ಖ್ಯಾತಿ. ಘಾಟಿ ಸುಬ್ರಹ್ಮಣ್ಯ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ. ಧರ್ಮಸ್ಥಳ ಪ್ರಸಿದ್ಧ ಯಾತ್ರಾಸ್ಥಳವಾಗಿದ್ದು ಮಂಜುನಾಥ ಸ್ವಾಮಿ ದೇವಾಲಯ ಹಾಗೂ ಬಾಹುಬಲಿ ನವಮೂರ್ತಿಗಳಿಗೆ ಖ್ಯಾತಿಯಾಗಿದೆ. ನಂಜನಗೂಡು ಪವಿತ್ರ ಯಾತ್ರಾಸ್ಥಳ, ಕಪಿಲಾ ನದಿ, ನಂಜುಂಡೇಶ್ವರ ದೇವಸ್ಥಾನ, ಟಿಪ್ಪು ಸುಲ್ತಾನನು ಕಾಣಿಕೆ ನೀಡಿದ ಪಚ್ಚಲಿಂಗ ಇವುಗಳಿಗೆ ಖ್ಯಾತಿ. ಬನವಾಸಿ ಮಧುಕೇಶ್ವರ ದೇವಾಲಯಕ್ಕೆ ಖ್ಯಾತಿಯಾಗಿದೆ. ಬಾದಾಮಿ ಇಲ್ಲಿನ ಗುಹಾಂತರ ದೇವಾಲಯಗಳ ಇತಿಹಾಸ ಪ್ರಸಿದ್ಧಿ. ಬಿಳಿಗಿರಿ ರಂಗನ ಬೆಟ್ಟ ಸೋಲಿಗರು ವಾಸವಾಗಿರುವ ಇಲ್ಲಿ ಬಿಳಿಗಿರಿ ರಂಗನ ದೇವಾಲಯವಿದೆ. ಬೇಲೂರು ಹೊಯ್ಸಳ ವಾಸ್ತುಶೈಲಿಯ ವಿಶ್ವಪ್ರಸಿದ್ಧಿ ಚನ್ನಕೇಶವ ದೇವಾಲಯ ವಾಸ್ತುಶಿಲ್ಪ, ಅದ್ಭುತ ಶಿಲಾಬಾಲಿಕೆಯರ ರಾಮಾಯಣ ಮಹಾಭಾರತದ ಪ್ರಸಂಗಗಳ ಕೆತ್ತನೆಗಳು, ಕಡಲೆಕಾಳಿನ ಪ್ರಮಾಣದ ಬಸವಣ್ಣ ಸುಂದರ ಕಂಬಗಳು ಗಮನಾರ್ಹವಾಗಿವೆ. ಲಕ್ಕುಂಡಿ ಸುಮಾರು 50 ದೇವಸ್ಥಾನಗಳಿರುವ ಊರು. ಬಾವಿಗಳಿಗೂ ಇದು ಪ್ರಸಿದ್ಧವಾಗಿದೆ. ಲಕ್ಷ್ಮೇಶ್ವರ ಸೋಮೇಶ್ವರ ದೇವಸ್ಥಾನ ಹಾಗೂ ಇತಿಹಾಸ ಪ್ರಸಿದ್ಧ ಸ್ಥಳ. ಸಿರಸಿ ಮಾರಿಕಾಂಬಾ ದೇವಾಲಯಕ್ಕೆ ಖ್ಯಾತಿ. ಶೃಂಗೇರಿ ಪವಿತ್ರ ಯಾತ್ರಾ ಸ್ಥಳ. ತುಂಗಾ ನದಿ ದಡದ ಮೇಲೆ ಪ್ರಸಿದ್ಧ ವಿದ್ಯಾಶಂಕರ ದೇವಾಲಯವಿದೆ. ಚಾಲುಕ್ಯ ಶೈಲಿಯ ಸುಂದರ ದೇವಾಲಯ. ಆದಿಶಂಕರಾಚಾರ್ಯರು ಇಲ್ಲಿ ಶಾರದೆಯ ವಿಗ್ರಹ ಸ್ಥಾಪಿಸಿ ಮಠವನ್ನು ಕಟ್ಟಿಸಿದರು. ಇಲ್ಲಿ ಶಂಕರಾಚಾರ್ಯರ ಗುಡಿಯಿದೆ. ಶ್ರವಣಬೆಳಗೊಳ 1000 ವರ್ಷಗಳ ಹಿಂದೆ ಒಂದೇ ಶಿಲೆಯಲ್ಲಿ ಕಡೆಯಲಾದ ಸುಂದರ ಭವ್ಯ 58 ಅಡಿ ಎತ್ತರದ ಗೊಮ್ಮಟೇಶ್ವರ ಮೂರ್ತಿ ಸ್ಥಾಪಿತವಾಗಿರುವ ಪ್ರಸಿದ್ಧ ಜೈನರ ಯಾತ್ರಾಸ್ಥಳ. ಶ್ರೀರಂಗಪಟ್ಟಣ ಪ್ರಸಿದ್ಧ ರಂಗನಾಥ ಸ್ವಾಮಿ ದೇವಸ್ಥಾನ ಕೋಟೆ, ದರ್ಯಾ ದೌಲತ್ ಬಾಗ್, ಟಿಪ್ಪು ಮತ್ತು ಹೈದರಾಲಿಯ ಸಮಾಧಿ ಇರುವ ಗುಂಬಜ್ ಇವುಗಳಿಗೆ ಪ್ರಸಿದ್ಧ. ಕಾವೇರಿ ತೀರದ ದೀಪ ಪಟ್ಟಣ. ಸವದತ್ತಿ ಯಲ್ಲಮ್ಮನ ಗುಡ್ಡ ಯಲ್ಲಮ್ಮನ ದೇವಸ್ಥಾನಕ್ಕೆ ಖ್ಯಾತಿಯಾಗಿದೆ. ಸುಬ್ರಹ್ಮಣ್ಯ ಯಾತ್ರಾಸ್ಥಳ, ಕುಮಾರಧಾರಾ ನದಿ, ಸುಬ್ರಹ್ಮಣ್ಯ ದೇವಸ್ಥಾನ. ಸೋಮನಾಥಪುರ ಪ್ರಸನ್ನ ಚೆನ್ನಕೇಶವ ದೇವಸ್ಥಾನಕ್ಕೆ ಪ್ರಸಿದ್ಧಿಯಾಗಿದೆ. ಸ್ವಾತಿ ವಾದಿರಾಜ ಮಠ, ತ್ರಿವಿಕ್ರಮ ದೇವಾಲಯಗಳಿಗೆ ಪ್ರಸಿದ್ಧಿಯಾಗಿದೆ. ಹಳೆಬೀಡು ಹೊಯ್ಸಳ ವಾಸ್ತುಶೈಲಿಯ ಹೊಯ್ಸಳೇಶ್ವರ ದೇವಾಲಯ, ಕೇದಾರೇಶ್ವರ ದೇವಾಲಯ ಮತ್ತು ಬಸದಿಗಳಿಗೆ ಖ್ಯಾತಿ. ಹೊಯ್ಸಳರ ರಾಜಧಾನಿಯಾಗಿತ್ತು. ಹುಬ್ಬಳ್ಳಿ 3000 ಮಠ, ಸಿದ್ಧಾರೂಢ ಮಠ ಪ್ರಸಿದ್ಧ ಹಾಗೂ ಧಾರ್ಮಿಕ ಕೇಂದ್ರಗಳು, ಪ್ರಸಿದ್ಧ ವ್ಯಾಪಾರ ಸ್ಥಳ. ಇಲ್ಲಿಯ ರೈಲ್ವೆ ಕಾರ್ಯಾಗಾರ ಪ್ರಸಿದ್ಧವಾಗಿದೆ. ಉಣಕಲ್ ಕೆರೆ ಆಕರ್ಷಕವಾಗಿದೆ.
ಹಂಪೆ ವಿಜಯನಗರವಿದ್ದ ಸ್ಥಳ, ಪ್ರೇಕ್ಷಣೀಯ ಪ್ರವಾಸಿ ಕೇಂದ್ರ. ವಿಜಯ ವಿಠಲ ಹಜಾರ ರಾಮಸ್ವಾಮಿ ಹಾಗೂ ವಿರೂಪಾಕ್ಷ ದೇವಾಲಯಗಳು, ಕಲ್ಲಿನ ರಥ, ಕಮಲ್ ಮಹಲ್, ಮಹಾನವಮಿ ದಿಬ್ಬ. ಕೆಮ್ಮನಗುಂಡಿ ಕೃಷ್ಣರಾಜೇಂದ್ರ ಗಿರಿಧಾಮ, ಸುಸಜ್ಜಿತ ಬಂಗಲೆಗಳು, ಉದ್ಯಾನವನ, ಸಿಂಕೋನ ವೃಕ್ಷಗಳಿಗೆ ಖ್ಯಾತಿ. ಗುಲ್ಬರ್ಗಾ ಬಂದೇನವಾಜ್ ವಿಶ್ವವಿದ್ಯಾನಿಲಯಗಳಿಗೆ ಖ್ಯಾತಿಯಾಗಿದೆ. ಗೋರೂರು ಇಲ್ಲಿ ಹೇಮಾವತಿ ನದಿಗೆ ದೊಡ್ಡ ಅಣೆಕಟ್ಟನ್ನು ಕಟ್ಟಲಾಗಿದೆ. ಗೋಪಾಲಸ್ವಾಮಿ ಬೆಟ್ಟ 4770 ಅಡಿ ಎತ್ತರದ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಎಂದು ಹೇಳುತ್ತಾರೆ. ಚಿಲುಮೆಗಳು ಗೋಪಾಲಸ್ವಾಮಿ ದೇವಸ್ಥಾನಕ್ಕೆ ಖ್ಯಾತಿ. ಚಿತ್ರದುರ್ಗ ಇತಿಹಾಸ ಪ್ರಸಿದ್ಧ ಸ್ಥಳ, ಭಾರಿ ಕೋಟೆ, ಓಬವ್ವನ ಕಿಂಡಿ, ಪ್ರಾಚ್ಯ ವಸ್ತು ಸಂಗ್ರಹಾಲಯ. ಚನ್ನಪಟ್ಟಣ ಬಣ್ಣದ ಆಟಗಳಿಗೆ ಖ್ಯಾತಿ, ಆಟದ ಸಾಮಾನುಗಳಿಗೆ ಖ್ಯಾತಿ. ತಲಕಾಡು 12 ವರ್ಷಗಳಿಗೊಮ್ಮೆ ಪಂಚಲಿಂಗ ದರ್ಶನ ನಡೆಯುತ್ತದೆ. ಈಶ್ವರ ದೇವಾಲಯಗಳು ಹಲವು ಇದ್ದು ಮರಳಿನಲ್ಲಿ ಮುಚ್ಚಿ ಹೋಗಿರುತ್ತವೆ. ತಲಕಾವೇರಿ ಕಾವೇರಿ ನದಿಯ ಉಗಮ ಸ್ಥಳ. ತಿಪ್ಪಗೊಂಡನಹಳ್ಳಿ ಅರ್ಕಾವತಿ ನದಿಗೆ ಚಾಮರಾಜಸಾಗರ ಎಂಬ ಅಣೆಕಟ್ಟು ಕಟ್ಟಲಾಗಿದ್ದು ಬೆಂಗಳೂರಿಗೆ ಇಲ್ಲಿಂದ ನೀರು ಸರಬರಾಜು ಆಗುತ್ತದೆ. ದೇವರಾಯನ ದುರ್ಗ ನಿಸರ್ಗ ಸುಂದರ ಗಿರಿಕ್ಷೇತ್ರ, ನರಸಿಂಹ ದೇವಸ್ಥಾನಕ್ಕೆ ಖ್ಯಾತಿ. ದಾಂಡೇಲಿ ಮ್ಯಾಂಗನೀಸ್ ಗಣಿಗಳು, ವನ್ಯಮೃಗಧಾಮ, ಕಾಗದ, ಪ್ಲೈವುಡ್ ಕಾರ್ಖಾನೆಗಳಿಗೆ ಪ್ರಸಿದ್ಧಿಯಾಗಿದೆ. ಧಾರವಾಡ ವಿದ್ಯಾಸಂಸ್ಥೆಗಳು ಕರ್ನಾಟಕ ಮತ್ತು ಕೃಷಿ ವಿಶ್ವವಿದ್ಯಾನಿಲಯಗಳಿಗೆ ಹೆಸರಾಗಿದೆ. ನಾಗರಹೊಳೆ ಪ್ರಸಿದ್ಧ ವನ್ಯಮೃಗಧಾಮ, ನಾಗಾಯಿ ಪ್ರಾಚೀನ ಅವಶೇಷಗಳಿರುವ ಊರು, ನಂದಿ ಸುಂದರ ಗಿರಿಧಾಮ, ಉದ್ಯಾನ ದೇವಸ್ಥಾನ ಖ್ಯಾತಿವೆತ್ತಿದೆ. ಪಟ್ಟದಕಲ್ಲು ಚಾಲುಕ್ಯ ಚಕ್ರವರ್ತಿಗಳು ಆಳಿದ ಊರು. ಇಲ್ಲಿನ ಗಳಗನಾಥ, ಜಂಬುಲಿಂಗ, ಪಾಪನಾಥ, ವಿರೂಪಾಕ್ಷ, ಮಲ್ಲಿಕಾರ್ಜುನ ಮೊದಲಾದ ದೇವಾಲಯಗಳು ಇಲ್ಲಿವೆ. ಬಸವಕಲ್ಯಾಣ ಪೂರ್ವ ಚಾಲುಕ್ಯರ ರಾಜಧಾನಿಯಾಗಿತ್ತು. ಕೋಟೆ, ತ್ರಿಪುರಾಂತದ ಕೆರೆ, ವಚನಕಾರರ ಗುಡಿಗಳು ಪ್ರಸಿದ್ಧ. ಬಾಬಾ ಬುಡನ್ಗಿರಿ 6124 ಅಡಿ ಎತ್ತರದ ಬೆಟ್ಟ ಭಾರತದಲ್ಲಿ ಕಾಫಿ ವ್ಯವಸಾಯಕ್ಕೆ ಮೂಲ ಸ್ಥಾನವಾಗಿದೆ. ವಿಜಯಪುರ ಇತಿಹಾಸ ಪ್ರಸಿದ್ಧ ಪಟ್ಟಣ ಗೋಳಗುಮ್ಮಟ, ವಿಶ್ವವಿಖ್ಯಾತ ಸಾತ್ ಮಂಜಿಲ್, ಬಾರಾಕಮಾನು, ಅಸ್ಸಾರ್ ಮಹಲ್, ಮಲ್ಲಿಕ್ ಇ ಮೈದಾನ್ ಮೊದಲಾದ ಪ್ರೇಕ್ಷಣೀಯ ಸ್ಥಳಗಳಿವೆ. ಬೀದರ್ ಇತಿಹಾಸ ಪ್ರಸಿದ್ಧ ಕೋಟೆ, ಮದರ್ಸಾ ನಾನಕ್, ಜರಾಝರಣಿ, ನರಸಿಂಹ ದೇವಾಲಯಗಳಿಗೆ ಪ್ರಸಿದ್ಧವಾಗಿದೆ. ಬೆಂಗಳೂರು ಕರ್ನಾಟಕದ ರಾಜಧಾನಿ, ಕಬ್ಬನ್ ಪಾರ್ಕ್, ಲಾಲ್ಬಾಗ್, ಬೆಂಗಳೂರು ಅರಮನೆ, ಗಂಗಾಧರೇಶ್ವರ ದೇವಾಲಯ, ಹಂಸೂರು ಸೋಮೇಶ್ವರ ದೇವಾಲಯ, ಕೋಟೆ ವೆಂಕಟರಮಣ ಸ್ವಾಮಿ ದೇವಾಲಯ, ವಿಧಾನಸೌಧ, ಪ್ಲಾನಿಟೋರಿಯಂ, ಹಿಂದೂಸ್ತಾನ ವಿಮಾನ ಕಾರ್ಖಾನೆ, ಗಡಿಯಾರದ ಕಾರ್ಖಾನೆ, ದೂರವಾಣಿ ಕೈಗಾರಿಕೆ, ಮಾಹಿತಿ ತಂತ್ರಜ್ಞಾನ, BPO ISKCON ದೇವಸ್ಥಾನ ಇವುಗಳಿಗೆ ಖ್ಯಾತಿಯಾಗಿದೆ ಬೆಂಗಳೂರು.
ಬಂಡೀಪುರ ವನ್ಯಮೃಗಧಾಮವಿದೆ. ಭಟ್ಕಳ ಸುಂದರ ಬಂದರು, ಭದ್ರಾ ಅಭಯಾರಣ್ಯ ವನ್ಯಮೃಗಧಾಮ, ಭದ್ರಾವತಿ ಉಕ್ಕು ಮತ್ತು ಕಬ್ಬಿಣ ಹಾಗೂ ಕಾಗದ ಕಾರ್ಖಾನೆ, ಮಣಿಪಾಲ್ ಮೆಡಿಕಲ್ ಕಾಲೇಜು ಮೊದಲಾದ ವಿದ್ಯಾಸಂಸ್ಥೆಗಳು, ಉದಯವಾಣಿ ಮುದ್ರಣಾಲಯ, ಪವರ್ ಪ್ರೆಸ್, ಸಿಂಡಿಕೇಟ್ ಬ್ಯಾಂಕ್ ಇವುಗಳಿಗೆ ಪ್ರಸಿದ್ಧಿ. ಮಡಿಕೇರಿ ಕೋಟೆ, ಅರಮನೆ, ಓಂಕಾರೇಶ್ವರ ದೇವಸ್ಥಾನ, ಕೊಡಗಿನ ಅರಸು ಮನೆತನಗಳು, ಸಮಾಧಿಗಳು, ರಾಜಪೀಠ ಇಲ್ಲಿವೆ. ಮಲಕೇಡ ರಾಷ್ಟ್ರಕೂಟರ ರಾಜಧಾನಿಯಾಗಿತ್ತು. ಟೀಕಾಚಾರ್ಯರ ವೃಂದಾವನ. ಮಲಪ್ರಭಾ ಅಣೆಕಟ್ಟು ನವಿಲು ತೀರ್ಥ ಎಂದು ಕರೆಯುತ್ತಾರೆ. ಸವದತ್ತಿಗೆ ಸಮೀಪ ಮಲಪ್ರಭಾ ನದಿಗೆ ಅಡ್ಡಲಾಗಿ ಕಟ್ಟಿದೆ. ಮಲ್ಪೆ ರಮಣೀಯ ಸೌಂದರ್ಯವುಳ್ಳ ಬಂದರು, ಮೀನುಗಾರಿಕೆಗೆ ಹೆಸರಾಗಿದೆ. ಮಾರಿಕಣಿವೆ ವೇದಾವತಿ ನದಿಗೆ ಅಡ್ಡಲಾಗಿ ಅಣೆಕಟ್ಟು ಕಟ್ಟಲಾಗಿದೆ. ಇದನ್ನು ವಾಣಿ ವಿಲಾಸ ಸಾಗರ ಎಂದು ಕರೆಯುತ್ತಾರೆ. ಜಲಾಶಯ ನಿರ್ಮಾಣ ಕೌಶಲ್ಯ ಖ್ಯಾತಿ. ಮಂಗಳೂರು ಪ್ರಸಿದ್ಧ ರೇವು ಪಟ್ಟಣ, ಕದರಿ ಬೆಟ್ಟ, ಸುಲ್ತಾನ ಬತೇರಿ ವಿಶ್ವವಿದ್ಯಾನಿಲಯ, ಗೋಡಂಬಿ ಮತ್ತು ಹಂಚಿನ ಕಾರ್ಖಾನೆಗೆ ಪ್ರಸಿದ್ಧಿಯಾಗಿದೆ. ಮೂಡಬಿದಿರೆ ದಕ್ಷಿಣ ಭಾರತದ ಜೈನ ಕಾಶಿ, ಸಾವಿರ ಕಂಬದ ಬಸದಿಗೆ ಪ್ರಸಿದ್ಧಿಯಾಗಿದೆ. ಮೇಕೆದಾಟು ಕಾವೇರಿ ಮತ್ತು ಅರ್ಕಾವತಿ ನದಿ ಸಂಗಮ. ಮೇಲುಕೋಟೆ ಪವಿತ್ರ ಯಾತ್ರಾ ಸ್ಥಳವಾಗಿದ್ದು ನಾರಾಯಣಸ್ವಾಮಿ ದೇವಸ್ಥಾನ. ಇಲ್ಲಿ ಪ್ರತಿ ವರ್ಷ ನಡೆಯುವ ವೈರಮುಡಿ ಉತ್ಸವ ಪ್ರಸಿದ್ಧಿ, ನೇಯ್ಗೆಗೆ ಪ್ರಸಿದ್ಧವಾಗಿದೆ. ಮೈಸೂರು ಅರಮನೆ, ಚಾಮುಂಡಿ ಬೆಟ್ಟ, ಲಲಿತ್ ಮಹಲ್, ಜಗನ್ಮೋಹನ ಬಂಗಲೆ, ಮೃಗಾಲಯ ಇಲ್ಲಿವೆ. ಯಾನ ಭೈರವೇಶ್ವರ ಗುಡ್ಡ ಇರುವ ಪ್ರಸಿದ್ಧ ಕ್ಷೇತ್ರ. ರಾಮನಾಥಪುರ ದಕ್ಷಿಣ ಕಾಶಿ ಎಂದು ಪ್ರಸಿದ್ಧಿ. ಸುಬ್ರಹ್ಮಣ್ಯೇಶ್ವರ, ಪಟ್ಟಾಭಿರಾಮ ಮೊದಲಾದ 7 ದೇವಾಲಯಗಳಿವೆ. ಭಾರೀ ಪ್ರಮಾಣದ ಮೀನುಗಳಿರುವ ವೈನಿ ಪುಷ್ಕರಣಿ ಪ್ರಸಿದ್ಧಿ. ರಾಯಚೂರು ಕೋಟೆ ಸಮೀಪದ ಶಕ್ತಿನಗರ ಶಾಖೋತ್ಪನ್ನ ವಿದ್ಯುದಾಗಾರ ಇವುಗಳಿಗೆ ಪ್ರಸಿದ್ಧಿಯಾಗಿದೆ. ವರಾಹಿ ಅಣೆಕಟ್ಟು ಮಾಸ್ತಿಕಟ್ಟೆ ಎಂಬಲ್ಲಿಗೆ ಸಮೀಪದ ಮಾನಿ ಎಂಬಲ್ಲಿ ವರಾಹಿ ನದಿಗೆ ಜಲ ವಿದ್ಯುತ್ ಉತ್ಪಾದನೆಗೆಂದು ಕಟ್ಟಲಾಗಿರುವ ಅಣೆಕಟ್ಟು. ವಿದುರಾಶ್ವತ್ಥ ಯಾತ್ರಾಸ್ಥಳ ಅಶ್ವತ್ಥ ವೃಕ್ಷ ಪ್ರಸಿದ್ಧವಾದದ್ದು. ವೇಣೂರು 35 ಅಡಿ ಗೊಮ್ಮಟ ಮೂರ್ತಿಗೆ ಪ್ರಸಿದ್ಧಿ. ಶಿವಗಂಗೆ ಗಿರಿಕ್ಷೇತ್ರ, ಬೆಟ್ಟದ ಮೇಲೆ ಹಲವಾರು ದೇವಾಲಯಗಳಿವೆ. ಸಾವನದುರ್ಗ ಸಮುದ್ರ ಮಟ್ಟದಿಂದ 4024 ಅಡಿ ಎತ್ತರವಿರುವ ಬೆಟ್ಟ, ವೀರಭದ್ರ ಮತ್ತು ನರಸಿಂಹ ದೇವಾಲಯಗಳಿವೆ. ಸೂಪಾ ಕಾಳಿ ನದಿಗೆ ವಿದ್ಯುತ್ ಉತ್ಪಾದನೆಗಾಗಿ ದೊಡ್ಡ ಅಣೆಕಟ್ಟು ಕಟ್ಟಲಾಗಿದೆ. ಸಂತ ಮೇರಿ ದ್ವೀಪಗಳು ವಿಹಾರಕ್ಕೆ ಯೋಗ್ಯವಾದ ದ್ವೀಪ ಸಮೂಹ. ಮೇಲ್ಪೆಯ ಸಮೀಪ ಅರಬ್ಬಿ ಸಮುದ್ರದಿಂದ ಹೊರಹೊಮ್ಮಿ ಚಾಚಿಕೊಂಡಿರುವ ಬಂಡೆಗಳ ದ್ವೀಪವಾಗಿದೆ. ಹಟ್ಟಿ ಚಿನ್ನದ ಗಣಿಗಳಿಗೆ ಪ್ರಸಿದ್ಧಿ. ಹೊಸಪೇಟೆ ತುಂಗಭದ್ರಾ ಅಣೆಕಟ್ಟು ಇದೆ. ಇದೊಂದು ಬೃಹತ್ ನೀರಾವರಿ ಯೋಜನೆಯಾಗಿದೆ. ಇವಿಷ್ಟು ಕರ್ನಾಟಕದ ಪ್ರಮುಖ ಸ್ಥಳಗಳು ಮತ್ತು ಅಲ್ಲಿನ ಪ್ರಾಮುಖ್ಯತೆಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಂಡ್ವಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.